ಮಲ್ಲುಗೌಡರು ನಮಸ್ಕಾರ.
ನಮಸ್ಕಾರ.
ನಿಮ್ಮ ಮನೆಗೆಲ್ಲ ನಾವು ಪತ್ರಿಕೆ ಹಾಕೊಂಡು ಬೆಳೆದಿರೋಂಥ ಒಬ್ಬ ಪತ್ರಕರ್ತ ನಾನು, ನಾಗರಾಜ್ ಅಂತ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ.
ಹೌದು ಹೌದು ಹೌದು
ಮಾದಗಳಿ ಗ್ರಾಮದಲ್ಲಿ ಹಿಂದೆ ಮೂವತ್ತು ವರ್ಷದ ಹಿಂದೆ ಇವತ್ತು ಮಲ್ಲುಗೌಡರು ಅಂತಂದರೆ ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ಸಮವಾಗಿದ್ದಂಥವ್ರು ತಾವು, ಆ ಪಕ್ಷ ಯಾವ್ದಾರು ಆಗಿರಲಿ.
ಹೇಳಿ.
ಹಾಗಾಗಿ ಅವತ್ತಿನ ನೆನಪುಗಳು ಕೂಡ ನಿಮ್ಮನ್ನು ಮರೆಯಂಗಿಲ್ಲ. ಯಾರು ಅಂದರೆ ನಾನೊಬ್ಬನೇ ಅಂತಲ್ಲ, ಯಾರೆಲ್ಲ ಇವತ್ತು ರಾಜಕೀಯ ಪಕ್ಷಗಳು ನಿಮ್ಮನ್ನು ಬಳಸ್ಕೊಂಡಿದೆ, ನಿಮ್ಮ ಜೊತೆಗೆ ಈಗ ಚೆನ್ನಾಗಿದ್ದಾರೆ, ಅವರೆಲ್ಲ ಕೂಡ ನೆನೆಸ್ಕೊಬೇಕು. ಹಾಗಾಗಿ ಇವತ್ತು ನಾನು ನಿಮ್ಮನ್ನ ಮಾದಗಳಿ ಗ್ರಾಮದಲ್ಲಿ ಮಾತಾಡ್ತಾ ಇದ್ದೀನಿ. ಮಾದಗಳಿ ಗ್ರಾಮಸ್ಥರು, ಹೊರಗಡೆ ಹೋದಂಥ ಗ್ರಾಮಸ್ಥರು ಕೂಡ ಇವತ್ತು ಬಂದು ಮತದಾನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಬೆಂಗಳೂರಿಗೆ ಹೋದಂಥ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಬೇರೆ ರಾಜ್ಯಕ್ಕೆ ಹೋದಂಥವ್ರು ಕೂಡ ಬಂದಿದ್ದಾರೆ.
ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ
ತಮ್ಮ ಅನಿಸಿಕೆ ಏನು ಹೇಳ್ತೀರಾ ಇವತ್ತಿನ ಮತದಾನದ ಬಗ್ಗೆ?
ಸರ್. ಈ ಸರಿ ಹೆಚ್ಚು ಮತಗಳಿಂದ ಜನ ಮತ ಹಾಕ್ತಾ ಇದ್ದಾರೆ. ಒಬ್ಬರು ಕೂಡ ತಪ್ಪಿಸ್ಕದಂತಾನೆ ಪ್ರತಿಯೊಬ್ಬರು ಬಂದು ಮತ ಮಾಡ್ತಾ ಇದ್ದಾರೆ ಸರ್.
ಹೌದು. ಹಾಂ, ಹಾಗಾಗಿ ಈಗ ಮತ್ತೆ ತಾವು ಇವತ್ತು ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಒಲವು ತೋರಿಸಿದ್ದೀರ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹೌದು ಹೌದು. ಅದು ಕಾಂಗ್ರೆಸ್ ಪಕ್ಷದ ಹಿಂದಿಂದ ನಾವು ಕಾಂಗ್ರೆಸ್ಸಲ್ಲಿ ಇದ್ದದ್ದು.
ಹ್ಞೂ
ಮಧ್ಯಂತರದಲ್ಲಿ ನಾವು ಬಿ ಜೆ ಪಿಗೆ ಸುನೀತಮ್ಮ ನಿಲ್ಲಿಸಿದಾಗ ಬಿ ಜೆ ಪಿಗೆ ಹೋಗಿ ಅಲ್ಲಿ ಪ್ರಚಾರ ತಂದಿದ್ದು.
ಹ್ಞೂ
ನಾವು ಕಾಂಗ್ರೆಸ್ಸಲ್ಲಿ
ಹಾಗಾಗಿ ಈ ಸರಿ ಹೆಂಗಿದೆ, ಹೆಂಗೆ ಮತ್ತು ನಿಮ್ಮ ನಿಮ್ಮ ಒಂದು ಫೇಸ್ ವ್ಯಾಲ್ಯೂ ಮೇಲೆ ಹೆಂಗೆ ಮತದಾನ ಚೆನ್ನಾಗಿ ಮಾಡ್ತಾ ಇದ್ದೀರಾ?
ಜನಗಳು ಸಹ ಮತ ಮಾಡ್ತಾ ಇದ್ದಾರೆ ಸರ್.
ಓಕೆ, ಹಾಗಾಗಿ ಗ್ರಾಮಸ್ಥರು ಒಳ್ಳೆ ನಿಮ್ಮ ವಿಶ್ವಾಸದಲ್ಲಿ ಜೊತೆ ನಡೀತಾ ಇದ್ದಾರೆ ಅಂತೀರಾ?
ನಡೀತಾ ಇದ್ದಾರೆ.
ಓಕೆ. ಮತ್ತು ಎರಡು ಗ್ರಾಮದ ಉದಾಹರಣೆಗೆ ನಮ್ಮ ಗಾಡಿಜಾಗುಂಡಿ ಗ್ರಾಮ ಮತ್ತು ಮಾದಗಳಿ ಗ್ರಾಮ, ಎರಡು ಗ್ರಾಮದಿಂದ ಒಂದು ಎರಡು ಸಾವಿರದ ಚಿಲ್ಲರೆ ಇರುವಂಥ ಮತದಾನ ಇರುವಂಥ ಗ್ರಾಮ ಇದು.
ಹೌದು
ಅದು ತುಂಬ ಕೌಂಟಿಂಗ್ ಆಗುತ್ತೆ. ಈಗ ಒಬ್ಬ ವ್ಯಕ್ತಿಗೆ ಎಲ್ಲ ಕಡೆಯೂ ಚೆನ್ನಾಗಿ ಆಗ್ತಿದೆ ಅಂತ ಕೇಳ್ಪಟ್ಟೆ.
ಹೌದು.
ಹಾಗಾಗಿ ತಾವು ಇವತ್ತು ಕಾಂಗ್ರೆಸ್ ಬಗ್ಗೆ ಏನು ಹೇಳ್ತೀರಾ?
ಕಾಂಗ್ರೆಸ್ ಬಗ್ಗೆ ಸರ್, ನಮ್ಮ ನಮ್ಮ ಗ್ರಾಮದಲ್ಲಿ ಎರಡು ಗ್ರಾಮದಿಂದ ಮುಂದೆ ಜಾಸ್ತಿ ಓಟು ತಗೊಂಡಿದ್ದೀವಿ ಅಂತ ಲೀಡಿಂಗ್ ಕೊಟ್ಟಿದ್ದೀವಿ ನಮ್ಮ ಎರಡು ಗ್ರಾಮದಿಂದ ನಾವು ಹೇಳ್ತಾರೆ.
ಲೀಡಿಂಗ್ ಕೊಡ್ತೀರಾ ಅಂತ ಸುನಿಲ್ ಬೋಸ್ ಅವ್ರಿಗೆ? ಓಕೆ ಓಕೆ.
ಸೇರ್ಕೊಂಡು
ಹಾಗಾಗಿ ಯಾವುದೇ ರೀತಿ ತೊಂದರೆ ಇಲ್ದೇ, ಹಾಂ ಹಾಂ ಯಾವ ರೀತಿಯ ಸಮಾಧಾನ ನಡೀತಾ ಇದೆ.
ತೊಂದರೆ ಏನಿಲ್ಲ ಸರ್, ಸರಿದೇ ಇದೆ,
ಹ್ಞೂ ಹ್ಞೂ ಹಾಗಾಗಿ ತಮ್ಮ ಒಂದು ಆವತ್ತಿನ ರಾಜಕೀಯಕ್ಕೂ ಇವಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ ಗೌಡ್ರೆ?
ಡಿಫರೆನ್ಸ್ ಇದೆ ಸರ್.
ಇವತ್ತಿನ ಯುವಕರ ರಾಜಕೀಯ.
ಎಲ್ಲ ಈಗ ಸರ್, ಈಗ ಹಿರಿಯವ್ರದ್ದು ಇಲ್ಲ ಇವಾಗ, ಎಲ್ಲ ಯೂಸ್ ಯೂಸ್ಟೇ ನಡೀತಾ ಇದೆ.
ಹೌದು ಹೌದು. ಒಟ್ಟಾರೆ ಆಗಲಿ ಯಾರೇ ಆಗಲಿ ಒಳ್ಳೆ ಕೆಲಸ ಮಾಡಲಿ ನಮ್ಮ ರೈತರ ಪರವಾಗಿ.
ರೈತರ ಪರವಾಗಿ ಮಾಡಿ.
ನಾನು ಕೂಡ ಸುದ್ದಿ ಮಾಡ್ತಾನೆ ಇರ್ತೀನಿ ರೈತರ ಪರವಾಗಿ. ಅತಿ ಹೆಚ್ಚು ನೀರು ಬಿಡಿಸೋ ವಿಚಾರ ಆಗಲಿ, ಒಂದು ರೋಡಿನ ವಿಚಾರ ಆಗಲಿ, ಮೂಲಭೂತ ಸೌಕರ್ಯಗಳು ಮಾಡಲಿ ಅಂತ ನಾವು ಕೂಡ ಹೇಳೋಕ್ಕೆ ಇಷ್ಟಪಡ್ತೀವಲ್ವೇ.
ಹೌದೌದು.
ಒಳ್ಳೇದಾಗಲಿ, ಆರೋಗ್ಯವಾಗಿರಿ. ಯಾಕೆಂದರೆ ನಿಮ್ಮಂಥ ಮಾರ್ಗದರ್ಶನವರು ತುಂಬಾ ಒಂದೊಂದು ಹಳ್ಳಿಲಿ ಸಿಗೋದು ತುಂಬ ಕಷ್ಟ ಇದೆ. ಹಳೇ ಕಾರ್ಯಕರ್ತರು ಅದು ಯಾವುದೇ ಪಕ್ಷ ಆಗಿರ್ಬೋದು. ಹಾಗಾಗಿ ಒಳ್ಳೇದಾಗಲಿ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.
ನೋಡಿ ಅಲ್ಲಿ ಅಲ್ಲೇ ಕಂಡ್ರೆ ಈ ಚರ್ಕ್ ಬಾ.
ನಮಸ್ಕಾರ. ಇವತ್ತು ತಾವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಅತಿವಾಗಿ ಗುರುತಿಸ್ಕೊಂಡಂಥವ್ರು, ಮತ್ತು ಕಳೆದ ಸಾರಿ ಕೂಡ ಮಹದೇವಪುರದಲ್ಲಿ ತುಂಬ ಚೆನ್ನಾಗಿ ಒಡನಾಟ ಇತ್ತು ತಮಗೂ ಕೂಡ.
ಹೌದು.
ಹೆಂಗಿದೆ ಲೋಕಸಭೆದು ತಮ್ಮ ಗ್ರಾಮದಲ್ಲಿ?
ಈಗ ನಮ್ಮ ಗ್ರಾಮದಲ್ಲಿ ಎಮ್ ಎಲ್ ಎಗಿಂತ ಇವಾಗ ಪರವಾಗಿಲ್ಲ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಎಮ್ ಎಲ್ ಸ್ವಲ್ಪ ಹಿನ್ನಡೆ ಆಗಿತ್ತು ನಮಗೆ.
ಈ ಎಲೆಕ್ಷನಲ್ಲೇನು ಆ ಥರ ಕಾಣ್ತಾ ಇಲ್ಲ, ಸ್ವಲ್ಪ ಮುನ್ನಡೆನೇ ಆಯ್ತದೆ ಅನ್ನೋ ಮಟ್ಟದಲ್ಲಿದೆ.
ಹ್ಞೂ
ಆಮೇಲೆ ಜನನೂ ಇಷ್ಟೊಂದು ಎಂ ಪಿಗೆ ಯಾವತ್ತೂ ಇಷ್ಟೊಂದು ಓಡಾಡ್ಕೊಂಡು ಯಾರೂ ಮಾಡ್ತಿರ್ಲಿಲ್ಲ,
ಮುಗಿಬಿದ್ದು ಬಂದಿಲ್ಲ ಓಟ್ ಹಾಕ್ತೀವಿ ಅಂತ
ಹೌದು ಸರ್, ಇದೇ
ಬರ್ತಿರ್ಲಿಲ್ಲ.
ಅಲ್ವೇ?
ಫಸ್ಟು.
ಹಾಂ ಹಾಂ
ಈ ಸಾರಿ ಸ್ವಲ್ಪ ನಾವು ಗ್ರಾಮ ಪಂಚಾಯತಿ ಎಮ್ ಎಲ್ ಎಲ್ ಎಷ್ಟು ಮಾಡ್ತಾರೆ ಅದೇ ಥರ ಈಗ ಸ್ವಲ್ಪ ನಡೀತಾ ಇದೆ.
ಹೌದು.
ಹಂಗಾಗಿ ಚೆನ್ನಾಗಿ ನಡೀತದೆ ಓಟು ಅಂದ್ಕೊಂಡಿದ್ವಿ.
ನಾವು ಜಾಸ್ತಿ ಮಾಧ್ಯಮದಲ್ಲಿ ಹೇಳ್ತಾ ಇರ್ತೀವಿ, ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಮತದಾರರ ಒಲವು ಚೆನ್ನಾಗಿದೆ ಅಂತ.
ಹಾಂ ಹಾಂ ಚೆನ್ನಾಗಿ ಇದೆ.
ಆ ಥರ ಇಲ್ಲೂ ಕೂಡ ಆಗ್ತಾಯಿದೆ.
ಆದರೆ ಈಗ ನಾವು ನೋಡಿದ ಮಟ್ಟಿಗೆ ನಮಗೆ ಈಗ ಅರುವತ್ತು ವರ್ಷ, ಇಷ್ಟೊಂದು ಬಿಸಿಯಾಗಿ ಯಾವತ್ತೂ ಇದು ನಡೆದಿಲ್ಲ. ಈ ಎಲೆಕ್ಷನ್ನು ಎಮ್ ಎಲ್ ಎ ನಡೆದಿದೆ, ಪಂಚಾಯತಿ ನಡೆದಿದೆ, ಜಿಲ್ಲಾ
ಹೌದೌದು.
ಆವಾಗ ಎಲ್ಲಿ ಗೊತ್ತೇ ಆಯ್ತಿರಲಿಲ್ಲ ಸರ್ ಎಂ ಪಿ ಎಲೆಕ್ಷನ್ ಅಂದರೆ ಆಗ.
ಪಂಚಾಯತಿ ನಡೆದಿದೆ, ಮಾಡಿದ್ದಾರೆ.
ಅಲ್ಲ, ಇವತ್ತು ಫಿಫ್ಟಿ ಪರ್ಸೆಂಟ್ ನಡೆಯೋದೇ ಕಷ್ಟ ಆಗ್ತಿತ್ತು
ಹೌದು
ಕಷ್ಟ ಆಯ್ತಿತ್ತು.
ಲೋಕಸಭೆಯಲ್ಲಿ.
ಹೌದು ಹೌದು ಹೌದು.
ಅದರಲ್ಲಿ ಈ ಸಾರಿ ಮಾತ್ರ ಸ್ವಲ್ಪ ಭಾರಿ ಫಾಸ್ಟ್ ಇದೆ, ಜನನೂ ಬಂದು ವೋಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮೊದಲು ಎಲ್ಲ ನಿರಾಸೆ ಶಕ್ತಿ, ಯಾವ ಹೋಗೋದು ಏನು ಮಾಡಿ ಅಂತಿದ್ರು. ಈಗ ಹಂಗಿಲ್ಲ, ವಾರಂಟ್ರಿಯಾಗಿ ಬರ್ತಾವ್ರೆ. ಯಾರನ್ನೂ ಮನೆ ಹತ್ರ ಹೋಗಿ ಯಾರನ್ನೂ ಕರೀತಾ ಇಲ್ಲ.
ಹೌದೌದು.
ರಾತ್ರಿ ಕ್ಯಾನ್ವಾಸ್ ಮಾಡಿರೋದು ಅವ್ರವರೇ ಬಂದು ವೋಟ್ ಮಾಡ್ತಾ ಇದ್ದಾರೆ.
ಹಾಗೆ ಈಗ ಬ- ತಾವು ಕಾಂಗ್ರೆಸ್ ಬಗ್ಗೆ ಮಾತಾಡೋದಾದ್ರೆ, ಈಗ ಕೆಲವೊಂದು ಭಾಗ್ಯಗಳು ಕೊಟ್ಟರು ಸಿದ್ದರಾಮಯ್ಯನವರು, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಅದು ಕೆಲವ್ರಿಗೆ ಅನುಕೂಲ ಆಗಿದೆ.
ಹ್ಞೂ
ಏನು ಈಗ ಯಾರೋ ಒಬ್ಬ ಕೂಲಿ ಮಾಡೋರ್ಗೆ ಎರಡು ಸಾವಿರ ಸಿಕ್ಕಿದ್ರೆ ಅದೇ ಅವ್ರಿಗೆ ಒಂದು ಇಪ್ಪತ್ತು ಸಾವಿರ ಸಿಕ್ಕಿದಂಗೆ ಅವ್ರ ಮನೆ ಜೀವನಕ್ಕೆ ಅದಕ್ಕೆ ಎಲ್ಲ.
ಹೌದು, ನಿಜ.
ಅದರಿಂದ ಸ್ವಲ್ಪ ಆಸೆ ಪಡ್ತಾವ್ರೆ ಕಾಂಗ್ರೆಸ್ ಪರವಾಗಿ. ಲೇಡೀಸು ಹೆಚ್ಚಿಗೆ ಆಸೆ ಪಡ್ತಾ ಇದ್ದಾರೆ.
ಈಗ ಸುನಿಲ್ ಬೋಸು ನಿಮ್ಮ ಕ್ಷೇತ್ರದಲ್ಲಿ ಗೆದ್ದರೆ ಏನು ಮಾಡಬೇಕು ಅಂತ ನಿಮ್ಮ ಗ್ರಾಮದವ್ರು ಬಯಸ್ತೀರಾ? ನೀವು ಸೇರಿಸಿ ಎಲ್ಲರೂ ನಿಮ್ಮ ಗ್ರಾಮಸ್ಥರು ರೈತರಿಗೆಲ್ಲ.
ನಮ್ಮ ಗ್ರಾಮದಲ್ಲಿ ಇನ್ನೂ ಕೆಲಸಗಳು ಸ್ವಲ್ಪ ರೋಡ್ಗಳು ಮತ್ತು ಚರಂಡಿಗಳು, ರೋಡ್ಗಳು ಇವೆಲ್ಲ ಜಾಸ್ತಿ ಆಗಿಲ್ಲ ನಮ್ಮೂರಲ್ಲಿ. ಬೇರೆ ನಮ್ಮ ಮೇನ್ ರೋಡು ಇಲ್ಲಿ ಹಾಂ ಕಾವಲಿ ಕಾವಲಿಗದ್ದೆಗೆ ಹೋಗೋದು, ಅಲ್ಲಿ ಗಾಡಿಗೆಗುಂಡಿ ಜಮೀನ್ ಹತ್ರ ಹೋಗೋದು, ಇವೆಲ್ಲ ಆಗಿಲ್ಲ.
ಮತ್ತು ಗದ್ದೆ ಕಡೆ ಹೋಗುವಂಥ ಮೇಯ್ನ್ ರೋಡ್ಗಳು ಅಲ್ವೇ? ಯಾಕೆಂದರೆ ದನ ಕರು ಓಡಾಡುತ್ತೆ,
ಭಾಳ ದಿನದಿಂದ ಅದನ್ನು ಬೇಡಿಕೆ ಇಟ್ಟಿದ್ದಾರೆ, ಆದರೂ ಇನ್ನೂ ಪೂರ್ತಿ ಆಗಿಲ್ಲ.
ಕಾಲುವೆ ಕೆಲಸಗಳು ಮುಖ್ಯವಾಗಿ.
ಈ ಸಾರಿ ಇವ್ರು ಗೆದ್ದರೆ ಅವೆಲ್ಲ ಪೂರ್ತಿ ಮಾಡಿಸ್ಕೋಬೋದು ಅಂತ ನಮ್ಮ ಆಸೆ ಇದೆ. ನೋಡ್ಬೇಕು ಏನಾಗ್ತದೆ.
ಆ, ಏ- ಒಳ್ಳೆ ಲೀಡಿಂಗ್ ಕೊಡ್ತೀರಾ ಹಾಗಾದ್ರೆ ನಿಮ್ಮ ಬೂತಲ್ಲಿ?
ನಾವು ಅಂದ್ಕೊಂಡಿದ್ವಿ ಲೀಡ್ ಆಗುತ್ತೆ ಅಂತ. ಜನ ಒಳಗಡೆ ಹೋಗಿ ಹಾಕಿದಾಗ ಏನು ಅಂತ ಗೊತ್ತಾಗಲ್ಲ. ಈಗ ಹೊರಗಡೆ ಬೇರೆ ಮಾತಾಡೋದು, ಒಳಗಡೆ
ಓಕೆ, thank you ರಮೇಶ್ಣ. ಈಗ ತಾವು ಕೂಡ ಮಾ ಮಾಜಿ ಅಧ್ಯಕ್ಷರಾದಂಥವ್ರು, ಹಾಲಿ ಸದಸ್ಯರು ಗ್ರಾಮ ಪಂಚಾಯತಿಗೆ ಮಾಜಿನೇ ಆಗಿದ್ದೀರಾ.
ಹಾಂ ಇಲ್ಲ, ಮಾಜಿ.
ಒಳ್ಳೇದಾಗಲಿ, ಶುಭವಾಗಲಿ.
ಹಾಂ ಆಯ್ತು.